ನಿಮ್ಮ ಜೇಬಲ್ಲಿ ಈ ವಸ್ತುಗಳಿದ್ದರೆ ಖಂಡಿತ ಬೀದಿಗೆ ಬರ್ತೀರಾ. ನಾವು ನಮ್ಮ ಪ್ಯಾಂಟ್ ಜೇಬಲ್ಲಿ ಏನೆಲ್ಲ ವಸ್ತುಗಳನ್ನು ಇಟ್ಕೊಂಡು ಅಡ್ಡಾಡ್ತಾ ಇರ್ತೀವಿ. ಕೀ ಚೈನ್ ಅಂತೆ, ಪೇಪರ್ ಅಂತೆ, ಚೀಟಿ ಅಂತೆ, ಹೀಗೆ ಈ ಥರ ವಾಸ್ತು ಪ್ರಕಾರ ಕೆಲವು ವಸ್ತುಗಳನ್ನು ಜೇಬಲ್ಲಿ ಇಟ್ಕೊಳ್ಬಾರ್ದು. ಈ ಥರ ಇಟ್ಕೊಂಡ್ರೆ ಆರ್ಥಿಕ ಸಮಸ್ಯೆ ಎದುರಾಗುತ್ತೆ. ಹಾಗಾದರೆ ಯಾವೆಲ್ಲ ವಸ್ತುಗಳನ್ನು ಇಟ್ಕೋಬಾರ್ದು ತಿಳಿಯೋಣ ಬನ್ನಿ. ಮಾತ್ರೆ. ಜೀವನ ಜಂಜಾಟದ ಕಾರಣದಿಂದ ಬೇಗ ಅನಾರೋಗ್ಯ ಸಮಸ್ಯೆ ಕಾಡುತ್ತೆ. ಇದಕ್ಕಾಗಿ ವೈದ್ಯರ ನೆರವು ಪಡೆದು ಮಾತ್ರೆ ಗುಳಿಗೆ ಸಹ ತಗೊಳ್ತೀವಿ. ಇದಕ್ಕೂ ಟೈಮ್ ಇಲ್ಲದೆ ಜೇಬಲ್ಲಿ ಇಟ್ಕೊಂಡು ಅಡ್ಡಾಡ್ತೀವಿ. ಈ ಥರ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ಹೆಚ್ಚುತ್ತೆ. ರಸೀದಿ. ನಾವು ಮಾರ್ಕೆಟಲ್ಲಿ ಏನಾದರೂ ಖರೀದಿ ಮಾಡಿದಾಗ ಆ ರಸೀದಿಯನ್ನು ನಾವು ಜೇಬಲ್ಲಿ ಇಟ್ಕೊಳ್ತೇವೆ. ಈ ಥರ ಜೇಬಲ್ಲಿ ಇಟ್ಕೊಂಡು ಅಡ್ಡಾಡೋ ಕಾರಣ ನಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಡೋ ಸಂಭವ ಉಂಟು. ಪರ್ಸು. ಮುಖ್ಯವಾಗಿ ಪುರುಷರು ಪರ್ಸನ್ನು ಇಟ್ಕೊಳ್ಳೋ ಅಭ್ಯಾಸ ಹೊಂದಿರ್ತಾರೆ. ಅದು ಹರಿದಿದ್ರೂ ಸಹ ಅದನ್ನೇ ಇಟ್ಕೊಂಡಿರ್ತಾರೆ. ಇದರಿಂದ ಕೆಟ್ಟ ಶಕ್ತಿಗಳ ಕಾಟ ಹೆಚ್ಚುತ್ತೆ. ಹಾಗೆ ಒಂದೊಂದೇ ಸಮಸ್ಯೆ ಶುರು ಆಗುತ್ತೆ. ಪೇಪರ್. ಜೇಬಲ್ಲಿ ಸುಮ್ಮನೆ ಏನೇನೋ ಪೇಪರ್ ಇಟ್ಕೊಳ್ಳೋ ಅಭ್ಯಾಸ ಬೇಡ. ಇದು ಒಳ್ಳೆಯ ಅಭ್ಯಾಸ ಅಲ್ಲ. ಇದರಿಂದ ಕೆಟ್ಟದ್ದೇ ಆಗೋ ಸಂಭವ ಹೆಚ್ಚು. ಆಹಾರ ಪದಾರ್ಥ. ಜೇಬಲ್ಲಿ ಯಾವುದೇ ಆಹಾರ ಪದಾರ್ಥ ಇಟ್ಕೋಬೇಡಿ. ಇದು ನೆಗೆಟಿವ್ ಎನರ್ಜಿ ಹೆಚ್ಚಿಸುತ್ತೆ. ತಿಂದುಳಿದ ಆಹಾರನ ಜೇಬಲ್ಲಿ ಇಟ್ಕೋಬೇಡಿ, ಇನ್ನೊಬ್ಬರಿಗೆ ತಿನ್ನಲು ಕೊಡಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.